ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯಯಾತಿಯಿಂದ ಮಾಧವಿಯನ್ನು ದಾನವಾಗಿ ಪಡ್ಕೊಂಡು ಗಾಲವ ಮುಂದಕ್ಕೆ ಹೊರಡ್ತಾನೆ. ಕಾಡಿನಲ್ಲಿ ಪ್ರಯಾಣ ಮಾಡಿಕೊಂಡು ಅಯೋಧ್ಯೆ ಕಡೆಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಇನ್ನು ಅಯೋಧ್ಯೆಯಲ್ಲಿ ಅಯೋಧ್ಯೆಗೆ ಅಧಿಪತಿಯಾದಂತಹ ಹರ್ಯಶ್ವ ಅನ್ನೋ ರಾಜ ತನ್ನ ಮಂತ್ರಿ ಜೊತೆ ಒಂದು ಓಲಗ ಶಾಲೆಯಲ್ಲಿ ಕೂತ್ಕೊಂಡು ಚದುರಂಗದ ಆಟ ಆಡ್ತಾ ಇರ್ತಾನೆ. ಅವನ ಎಡಗೈ ಹತ್ತಿರ ಸುವರ್ಣ ಖಚಿತವಾದ ಒಂದು ಪೀಠ ಇರುತ್ತೆ. ಅದರ ಮೇಲೆ ಒಂದು ಬೆಳ್ಳಿಯ ಮದ್ಯದ ಪಾತ್ರ ಇರುತ್ತೆ. ಅದರಿಂದ ಆವಾಗವಾಗ ಅವನು ಮದ್ಯದ ರಸವನ್ನು ಹೀರ್ತಾ ಆಟ ಆಡ್ತಾ ಇರ್ತಾನೆ. ಇವನಿಗೆ ವಯಸ್ಸು ಸುಮಾರು ಐವತ್ತು ವರ್ಷ ಆಗಿರುತ್ತೆ. ತಲೆ ಕೂದಲು ಕೂಡ ಬೆಳ್ಳಗಾಗ್ತಾ ಬಂದಿರುತ್ತೆ. ಸಾಧಾರಣವಾದ ಎತ್ತರ, ಆದರೆ ಮುಖದಲ್ಲಿ ರಾಜ ಟಿವಿ ಎದ್ದು ಕಾಣಿಸ್ತಾ ಇರುತ್ತೆ. ಕೆಂಪು ಬಣ್ಣದ ರೇಷ್ಮೆ ಪಂಚೆಯನ್ನು ಅವನು ಉಟ್ಕೊಂಡು ಉಟ್ಕೊಂಡಿರ್ತಾನೆ. ಮೈ ಮೇಲೆ ಒಂದು ಬಿಳಿಯ ಉತ್ತರೀಯವನ್ನು ಹಾಕ್ಕೊಂಡಿರ್ತಾನೆ. ಕೈನಲ್ಲಿ ವಜ್ರಖಚಿತವಾದ ಕಡಗ ಮತ್ತು ತೋಳುಬಂದಿ ಇರುತ್ತೆ. ತಲೆಯಲ್ಲಿ ಈಗ ಕಿರೀಟ ಇಟ್ಕೊಂಡಿರೋದಿಲ್ಲ. ಹಣೆ ಮೇಲೆ ದೊಡ್ಡದಾಗಿ ತಿಲಕವನ್ನು ಹಚ್ಕೊಂಡಿರ್ತಾನೆ. ಅವನ ಕಣ್ಣುಗಳು ಸಣ್ಣದು, ಅವುಗಳನ್ನು ಆಗಾಗ ಇನ್ನೂ ಕಿರಿದುಗೊಳಿಸಿ ಆಗಾಗ ಹ ಹ ಹ ಅಂತ ಜೋರಾಗಿ ನಗ್ತಾ ಇರ್ತಾನೆ. ಇದು ಅವನ ಸ್ವಭಾವ ಆಗಿರುತ್ತೆ. ಇನ್ನು ಗಾಲವ ಮಾಧವಿ ಜೊತೆ ಅಲ್ಲಿಗೆ ಬರ್ತಾನೆ. ಈ ಮುನಿಯನ್ನು ನೋಡಿ ರಾಜ ಮೇಲೆದ್ದು ನಮಸ್ಕಾರ ಮಾಡ್ತಾನೆ. ಅರ್ಘ್ಯ ಪಾದ್ಯ ಎಲ್ಲ ಕೊಟ್ಟ ನಂತರ ಮಾಧವಿ ಕಡೆಗೆ ತಿರುಗ್ತಾನೆ. ಈ ಕನ್ಯೆ ಯಾರು ಅಂತ ಕೇಳ್ತಾನೆ. ಆಗ ಮಾಧವಿ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ, ಇವನೇ ನಾ ಹರ್ಯಶ್ವ ಮಹಾರಾಜ ಅಂದರೆ ಇವನಿಗೆ ನನ್ನ ತಂದೆ ವಯಸ್ಸಿದ್ದಂಗಿದೆಯಲ್ಲ, ಇವನಿಗೆ ನನ್ನನ್ನು ಒಪ್ಪಿಸ್ತಾ ಇದ್ದಾನ ಇವನು ಅಂತ ಅಂದ್ಕೊಳ್ತಾಳೆ. ಕ್ಷಣದಲ್ಲಿ ಅವಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆಗ ಗಾಲವ ಹೇಳ್ತಾನೆ, ಇವಳು ಚಂದ್ರವಂಶದ ಯಯಾತಿ ಮಹಾರಾಜನ ಮಗಳು, ಗುರುದಕ್ಷಿಣೆ ಪಡೆಯೋಕ್ಕೆ ಅಂದ್ಬಿಟ್ಟು ರಾಜ ಇವಳನ್ನು ನನಗೆ ದಾನ ಮಾಡಿದ್ದಾನೆ ಅಂತ. ಹರ್ಯಶ್ವ ಮತ್ತೆ ಮತ್ತೆ ಈ ಮಾಧವಿಯನ್ನು ನೋಡ್ತಾನೆ. ಮುನಿವರ್ಯ, ಈ ಕನ್ಯೆಯನ್ನು ನೋಡಿದಾಗಿಂದ ನನಗೆ ಇವಳಲ್ಲಿ ಮೋಹ ಉಂಟಾಗಿದೆ. ಕನ್ಯಾ ಶುಲ್ಕ ಅಂದ್ಬಿಟ್ಟು ನಿಮಗೆ ಎಷ್ಟು ಧನ ಕನಕ ಬೇಕು ಅಂತ ಹೇಳಿ, ಬೇಕಿದ್ದರೆ ನನ್ನ ರಾಜ್ಯವನ್ನು ಕೂಡ ನಿಮಗೆ ಕೊಟ್ಟುಬಿಡ್ತೀನಿ ಅಂತೇಳಿ ಹೇಳ್ತಾನೆ. ಇವನಿಗೆ ಮದ್ಯದ ಅಮಲು ಏರಿದೆ, ಯುಕ್ತಾಯುಕ್ತವಾದ ಯೋಚನೆ ಮಾಡೋ ಶಕ್ತಿನೂ ಇಲ್ಲ ಅಂದ್ಬಿಟ್ಟು ಮಂತ್ರಿಗೆ ಹೊಳೆಯುತ್ತೆ. ಈ ರಾಜ ತುಂಬ ಐಶ್ವರ್ಯವಂತ ಅಂತ ಕಾಣುತ್ತೆ, ಬಹುಶಃ ಇವನಿಂದ ನನ್ನ ಕೆಲಸ ನೆರವೇರುತ್ತೆ ಅಂತ ಹೇಳಿಬಿಟ್ಟು ಗಾಲವನಿಗೆ ಸಂತೋಷ ಆಗುತ್ತೆ. ಆಗ ಅವನು ಹೇಳ್ತಾನೆ, ಮಹಾರಾಜ, ರಾಜ್ಯವನ್ನು ಇಟ್ಕೊಂಡು ನಾನು ಏನು ಮಾಡಲಿ? ನನಗೆ ಧನ ಕನಕ ಯಾವುದು ಬೇಡ. ಮೈಯೆಲ್ಲ ಬೆಳ್ಳಗೆ ಇರೋ, ಒಂದು ಕಿವಿ ಮಾತ್ರ ಕಪ್ಪಾಗಿ ಇರ್ತಕ್ಕಂತಹ ಎಂಟುನೂರು ಕುದುರೆಗಳನ್ನು ಕೊಟ್ಟುಬಿಡು ಸಾಕು, ಆಗ ಇವಳು ನಿನ್ನವಳಾಗ್ತಾಳೆ ಅಂತೇಳಿ ಹೇಳ್ತಾನೆ. ಹರ್ಯಶ್ವ ನಗ್ತಾನೆ, ಅಯ್ಯೋ ಇಷ್ಟೇ ತಾನೇ ಅಂದ್ಬಿಟ್ಟು, ಮಂತ್ರಿಗಳೇ, ನಮ್ಮ ಅಶ್ವಶಾಲೆಯಲ್ಲಿ ಇಂಥ ಕುದುರೆಗಳಿದೆಯಾ ನೋಡಿ ಅಂತ ಹೇಳಿದಾಗ, ಇಲ್ಲ ಅನಿಸುತ್ತೆ, ನೋಡ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಮಂತ್ರಿ ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಹರಿಯಶ್ವ ಮಾಧವಿ ಹತ್ತಿರಕ್ಕೆ ಬರ್ತಾನೆ. ಸುಂದ್ರಿ, ನಿನ್ನ ಹೆಸರೇನು ಅಂತ ಕೇಳ್ತಾನೆ. ಅವನ ಬಾಯಿನಿಂದ ಮದ್ಯದ ವಾಸನೆ ಬರ್ತಿರುತ್ತೆ, ದೇಹದಿಂದ ಬೆವರು ವಾಸನೆ ಬರ್ತಿರುತ್ತೆ. ಇದರಿಂದ ಮಾಧವಿಗೆ ತುಂಬ ಅಸಹ್ಯ ಅನಿಸುತ್ತೆ. ಮಾಧವಿ ಏನೂ ಉತ್ತರ ಕೊಡೋದಿಲ್ಲ. ಅದನ್ನು ನೋಡಿಬಿಟ್ಟು ಗಾಲವ ತಾನೇ ಅವಳ ಹೆಸರನ್ನು ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ಆಹಾ, ಎಷ್ಟು ಲೋಕೋತ್ತರವಾದ ಹೆಸರು, ಈ ನಾರು ಮಡಿನಲ್ಲೇ ಇವಳು ಇಷ್ಟು ಸೊಬಗಿಯಾಗಿ ಕಾಣ್ತಾಳೆ, ಇನ್ನು ಚಂದದ ಬಟ್ಟೆಗಳು ಹಾಕ್ಕೊಂಡ್ರೆ ಹೇಗೆ ಕಾಣ್ತಾಳೋ ಏನೋ ಅಂತ ಬಾಯಿ ಚಪ್ಪರಿಸ್ತಾನೆ. ಮಾಧವಿಗೆ ಈ ಮಾತನ್ನು ಕೇಳಿ ತುಂಬ ಅಸಹ್ಯ ಆಗತ್ತೆ. ಮುನಿಗಳೇ, ನೀವು ವಿಶ್ರಮಿಸ್ಕೊಳ್ಳಿ ಅಂದ್ಬಿಟ್ಟು ರಾಜ ಹೇಳಿಬಿಟ್ಟು ಯಾರಲ್ಲಿ ಅಂತ ಕೂಗ್ತಾನೆ. ಆಗ ಒಬ್ಬ ಸೇವಕಿ ಬಾಗಿಲಲ್ಲಿ ಬಂದು ನಿಂತ್ಕೊತಾಳೆ. ಈ ರಾಜಕುಮಾರಿಯನ್ನು ಅಂತಃಪುರಕ್ಕೆ ಕರ್ಕೊಂಡು ಹೋಗಿ ಸ್ನಾನ ಮಜ್ಜನ ಮಾಡಿಸಿ ರಾಜಯೋಗ್ಯವಾದ ಬಟ್ಟೆಗಳನ್ನು ಮತ್ತು ಒಡವೆಗಳನ್ನು ಅಲಂಕಾರ ಮಾಡಿ ಅಲಂಕಾರ ಮಾಡಿ ಅಂದ್ಬಿಟ್ಟು ಮತ್ತೆ ಮತ್ತೆ ಅದನ್ನು ಒತ್ತಿ ಒತ್ತಿ ಹೇಳ್ತಾನೆ. ಮಾಧವಿ ಗಾಲವನ ಕಡೆಗೆ ತಿರುಗ್ತಾಳೆ, ಏನು ಮಾಡಬೇಕು ಅನ್ನೋ ಹಾಗೆ ನೋಡ್ತಾಳೆ. ಹೋಗು ಅಂತ ಅವನು ಹೇಳ್ತಾನೆ. ಅವಳು ಆ ಕಡೆ ಹೋದ ಸ್ವಲ್ಪ ಹೊತ್ತಿಗೆ ಮಂತ್ರಿ ಬರ್ತಾನೆ. ಮಹಾಸ್ವಾಮಿ, ವಿಚಾರ ಮಾಡಿದೆ, ನಮ್ಮಲ್ಲಿ ಅಂತಹ ಅಶ್ವಗಳು ಇನ್ನೂರು ಮಾತ್ರ ಇದೆ ಅಂತ ಹೇಳಿದಾಗ ರಾಜನ ಮನಸ್ಸಿಗೆ ಬಹಳ ಬೇಸರ ಆಗುತ್ತೆ. ಹೀಗೆ ಏನು ಮಾಡೋದೀಗ, ಈ ಕನ್ಯೆಯನ್ನು ಬಿಡೋಕ್ಕೆ ನನಗೆ ಮನಸ್ಸಿಲ್ಲ ಅಂತ ಅಂದ್ಕೊಳ್ತಾನೆ. ಗಾಲವನ ಮುಖದಲ್ಲೂ ಕೂಡ ಚಿಂತೆ ಕವಿಯುತ್ತೆ. ಮಾಧವಿಯನ್ನು ಇಲ್ಲೇ ಬಿಟ್ಟುಬಿಟ್ಟು ಗುರುದಕ್ಷಿಣೆ ತೊಗೊಂಡು ಹೋಗಿ ವಿಶ್ವಾಮಿತ್ರನಿಗೆ ಅರ್ಪಿಸಿ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾ ಕೂತ್ಕೊಂಡ್ಬಿಡೋಣವಾ ಅಂತ ಯೋಚನೆ ಮಾಡ್ತಾನೆ. ಮತ್ತೆ ತಲೆನೋವು ಪ್ರಾರಂಭ ಆಗತ್ತೆ ಅವನಿಗೆ. ಆಗ ಇದ್ದಕ್ಕಿದ್ದ ಹಾಗೆ ಹರಿಯಶ್ವ ಜೋರಾಗಿ ನಗ್ತಾನೆ. ಒಂದು ಯುಕ್ತಿ ಮಾಡೋಣ, ಮಾಧವಿನಲ್ಲಿ ನಾನು ಯಥೇಚ್ಛವಾಗಿ ಕಾಮಸುಖವನ್ನು ಸವಿತೀನಿ, ಪುತ್ರ ಸಂತಾನವನ್ನು ಪಡಿತೀನಿ, ಆಮೇಲೆ ಅವಳನ್ನು ನಿಮಗೆ ವಾಪಸ್ ಕೊಡ್ತೀನಿ. ಆಗ ಅವಳನ್ನು ನೀವು ಇನ್ನೊಬ್ಬ ರಾಜನಿಗೆ ಒಪ್ಪಿಸಿ ಉಳಿದ ಅಶ್ವಗಳನ್ನು ಪಡ್ಕೊಳ್ಳಿ, ಇದರಿಂದ ಏನು ದೋಷ ಅಂತ ಕೇಳ್ತಾನೆ. ಹೌದು, ಏನು ದೋಷ ಅಂತ ಗಾಲವ ತನ್ನನ್ನು ತಾನೇ ಪರಿ ಪ್ರಶ್ನೆ ಮಾಡ್ಕೊಳ್ತಾನೆ. ಮತ್ತು ಇದು ದೋಷ ಅಂತ ಒಂದು ಕ್ಷಣದಲ್ಲೇ ಅನಿಸುತ್ತೆ, ಮರುಕ್ಷಣವೇ ಇದು ದೋಷ ಆದರೆ ಬೇರೆ ದಾರಿ ಏನಿದೆ ಅನಿಸುತ್ತೆ. ಒಂದು ವೇಳೆ ಮಾಧವಿಯನ್ನು ಇಲ್ಲಿಂದ ಕರ್ಕೊಂಡು ಹೋದರೆ ಮುಂದೆ ನಾನು ಹೋಗೋ ರಾಜ್ಯದಲ್ಲಿ ಕುದುರೆಗಳು ಸಿಕ್ಕುತ್ತೆ ಅನ್ನೋ ಭರವಸೆ ಏನು? ಒಬ್ಬನೇ ರಾಜನಲ್ಲಿ ಇವೆಲ್ಲ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ಇವಳ ವಿಧಿ ಬರಹ ಹೀಗಿದ್ದರೆ ಯಾರೇನು ಮಾಡೋಕ್ಕೆ ಸಾಧ್ಯ? ಹೇಗಿದ್ದರೂ ನೀರಲ್ಲಿ ಇಳಿದಾಗ್ಬಿಟ್ಟಿದೆ, ಇನ್ನು ಚಳಿ ಏನು ಮಳೆ ಏನು, ಹೇಗಾದರೂ ನನ್ನ ಗುರುದಕ್ಷಿಣೆಯನ್ನು ಪಡೆಯೋದೊಂದೇ ನನ್ನ ಕಣ್ಣು ಮುಂದಿರೋ ಏಕೈಕ ಗುರಿ ಅಂತ ಅಂದ್ಕೊಳ್ತಾನೆ. ಆಗಲಿ, ಇವತ್ತು ಕಾರ್ತಿಕ ಶುದ್ಧ ಪೌರ್ಣಿಮೆ, ಇವತ್ತಿಗೆ ಸರಿಯಾಗಿ ಒಂದು ವರ್ಷಕ್ಕೆ ಬರ್ತೀನಿ, ಆಗ ನೀವು ನನಗೆ ಮಾಧವಿಯನ್ನು ಒಪ್ಪಿಸಬೇಕು ಅಂತ ಹೇಳಿ ಅಲ್ಲಿಂದ ಹೊರಟುಬಿಡ್ತಾನೆ.
ಈ ಕಡೆ ಸರ್ವಾಲಂಕೃತಳಾಗಿ ಕೂತ್ಕೊಂಡಿರೋ ಮಾಧವಿ ಒಂದು ಶಯನ ಮಂದಿರದಲ್ಲಿ ಕೂತಿರ್ತಾಳೆ. ಸುವಾಸಿತವಾದ ತೈಲಗಳಿಂದ ದೀಪಗಳು ಮಂದವಾಗಿ ಉರಿತಾ ಇರುತ್ತೆ. ಸುತ್ತಲೂ ಸುಗಂಧ ಪರಿಮಳ ಇರುತ್ತೆ, ಧೂಪದ ನವಿರು ಸುವಾಸನೆ ಇರುತ್ತೆ. ಆದರೆ ಇವಳ ಮನಸ್ಸು ಮಾತ್ರ ಅಂತರ್ಮುಖಿಯಾಗಿರುತ್ತೆ. ತನ್ನ ಸ್ವಯಂವರದ ನೆನಪಾಗುತ್ತೆ. ನೂರಾರು ಜನ ರಾಜಕುಮಾರರು ಬಂದಿರಬಹುದು. ಅದರಲ್ಲಿ ಅತಿ ಸುಂದರಾಂಗ ತೇಜಸ್ವಿ ಆದ ರಾಜಕುಮಾರನಿಗೆ ನಾನು ಮಾಲೆ ಹಾಕ್ತೀನಿ. ಅವನ ಕೈ ಹಿಡಿದು ಅಗ್ನಿ ಪ್ರದಕ್ಷಿಣೆ ಮಾಡಿ ಅವನ ವಧುವಾಗಿ ಆ ರಾಜಕುಮಾರನ ಊರಿಗೆ ಪಲ್ಲಕ್ಕಿನಲ್ಲಿ ಹೋಗ್ತೀನಿ. ಅಲ್ಲಿ ಸಜ್ಜೆ ಮನೆಯಲ್ಲಿ ಪ್ರಿಯತಮನಿಗೋಸ್ಕರ ನಾನು ಕಾದು ಕೂತ್ಕೋತೀನಿ. ಈ ಥರ ಏನೇನೋ ಕಲ್ಪನೆ ಮಾಡ್ಕೊತ ಕೂತ್ಕೊತಾಳೆ. ತಕ್ಷಣದಲ್ಲಿ ಗೆಜ್ಜೆಗಳ ಶಬ್ದ ಆಗುತ್ತೆ. ತಕ್ಷಣ ಅವಳಿಗೆ ಗಾಬರಿ ಆಗುತ್ತೆ. ತಲೆ ಎತ್ತಿ ನೋಡ್ತಾಳೆ, ಯಾರೂ ಇರೋದಿಲ್ಲ ಅಲ್ಲಿ. ಸ್ಫಟಿಕದ ಶಯನ ಮಂಟಪಕ್ಕೆ ಅಲ್ಲಲ್ಲಿ ಕಿರುಗಜ್ಜೆಗಳನ್ನು ಕಟ್ಟಿರ್ತಾರೆ. ಅವು ಗಾಳಿಗೆ ಅಲ್ಲಾಡ್ತಿರುತ್ತವೆ. ಮಂಟಪದ ಅಂಚಿನಲ್ಲಿ ಚಿತ್ರದ ಕೆಲಸ ಮಾಡಿರುವಂತಹ ದಂತದ ಕಟ್ಟುಗಳಿರುತ್ತೆ. ಅದರಿಂದ ಆಚೆಗೆ ಚಿನ್ನದಲ್ಲಿ ಕುಸುರುಗಳು ಮಾಡಿರ್ತಾರೆ. ಮಂಚದ ಮೇಲೆ ಬೆಲೆ ಬಾಳ್ತಕ್ಕಂಥ ಹಾಸಿಗೆಗಳಿರುತ್ತೆ. ತಲೆ ಹತ್ತಿರ ಮುತ್ತಿನ ಕುಚ್ಚುಗಳಿಂದ ಅಲಂಕಾರ ಮಾಡಿರೋ ಶ್ವೇತಛತ್ರ ಇರುತ್ತೆ. ಮಂಟಪದ ಸುತ್ತಲೂ ಕೂಡ ರಕ್ತಾಶೋಕ ಪುಷ್ಪಗಳ ಹೂದಂಡೆಗಳು ತೂಗಾಡ್ತಿರುತ್ತೆ. ಸುವರ್ಣಮಯವಾದ ದೀಪಸ್ತಂಭಗಳು ಉರಿತಾ ಇರುತ್ತೆ. ಮಂಚಗಳ ನಾಲ್ಕು ಕಡೆಯಿಂದ ಕೀಲುಗೊಂಬೆಗಳಲ್ಲಿ ಒಂದು ಚಾಮರವನ್ನು ಕೊಟ್ಟಿರ್ತಾರೆ. ಆ ಕೀಲುಗೊಂಬೆಗಳು ಚಾಮರವನ್ನು ಬೀಸ್ತಾ ಇರುತ್ತವೆ. ಈ ಮೃದುವಾದ ಹಾಸಿಗೆ ಮೇಲೆ ಹಂಸದ ತುಪ್ಪಳಗಳನ್ನು ಹಾಸಿರ್ತಾರೆ. ಹಾಸಿಗೆ ಹಾಸಿನ ಮೇಲೆ ಲಾವಂಚದ ಬೀಸಣಿಗೆಗಳು ಕೂಡ ಇರುತ್ತೆ. ಮಂಚದ ಪಕ್ಕದಲ್ಲಿ ಸುವರ್ಣ ಪಾತ್ರೆಯಲ್ಲಿ ಪರಿಪಕ್ವವಾದ ಫಲಗಳನ್ನಿಟ್ಟಿರ್ತಾರೆ, ಪಾನಗಳಿಟ್ಟಿರ್ತಾರೆ, ವಿಳೆಯದೆಲೆ ತಟ್ಟೆ ಇರುತ್ತೆ, ಪರಿಮಳ ವಸ್ತುಗಳಿಂದ ಕೂಡಿರೋ ಹರಿವಾಣಗಳಿರುತ್ತೆ. ಆಗ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ ಅಂತಕ್ಕಂಥ ಪ್ರಹರಿ ಕೂಗು ಕೇಳುತ್ತೆ. ಇವಳಿಗೆ ಒಂದು ಕ್ಷಣ ನೆಟ್ಟಿಗೆ ಕೂತ್ಕೊತಾಳೆ. ಕಣ್ಣುಗಳು ಮಾತ್ರ ಬಾಗಿಲನ್ನು ಮುಚ್ಚಿ ಒಳಗೆ ಬಂದಂತಹ ಆ ದೃಢವಾದ ಹೆಜ್ಜೆಗಳನ್ನು ನೋಡುತ್ತವೆ. ಈ ಮಹಾರಾಜ ಹರ್ವಶ್ ಹರ್ಯಶ್ವ ಬಿಳಿಯ ಪಂಚೆ ಉಟ್ಕೊಂಡು ಅದರ ಮೇಲೆ ಅದೇ ಬಣ್ಣದ ಉತ್ತರೀಯವನ್ನು ಹೆಗಲ ಮೇಲೆ ಹಾಕ್ಕೊಂಡು ಚಂದನದಿಂದ ಅನುಲೇಪನ ಮಾಡಿಕೊಂಡು ಬರ್ತಾ ಇರ್ತಾನೆ. ಹೆಚ್ಚಿನ ಆಭರಣ ಅವನು ಧರಿಸಿರೋದಿಲ್ಲ. ಅವನ ಹೊಟ್ಟೆ ದಪ್ಪ ಇದೆ ಅನ್ನೋದು ಇವಾಗ ಗೊತ್ತಾಗ್ತಿರುತ್ತೆ. ಅವನ ಕಣ್ಣುಗಳಲ್ಲಿ ಮಾಧವಿಯ ಸೌಂದರ್ಯವನ್ನು ಕಬಳಿಸ್ತಕ್ಕಂತಹ ಕಾಮದ ಆತುರ ಇರುತ್ತೆ. ಮಾಧವಿ ಎದ್ದು ನಿಂತ್ಕೊಳ್ತಾಳೆ. ಆದರೆ ತಲೆ ಮೇಲೆತ್ತಿ ರಾಜನನ್ನು ಅವಳು ನೋಡೋದಿಲ್ಲ. ಹರಿಯಶ್ವ ಹಾಸಿಗೆ ಮೇಲೆ ಕೂತ್ಕೊಳ್ತಾನೆ. ಪಾನಪಾತ್ರೆಯಿಂದ ಪಾನವನ್ನು ಬಗ್ಗಿಸ್ಕೊಳ್ತಾನೆ. ಆಮೇಲೆ ಹತ್ರ ಬಾ ಅಂತ ಕರೀತಾನೆ. ಶಿಲಾಮೂರ್ತಿ ಹಾಗೆ ಅವಳು ಅವನ ಹತ್ರಕ್ಕೆ ಬರ್ತಾಳೆ. ರಾಜ ಅವಳನ್ನು ಎಳ್ಕೊಂಡು ತನ್ನ ಪಕ್ಕದಲ್ಲಿ ಕೂಡಿಸ್ಕೊಳ್ತಾನೆ. ನಿನ್ನ ಮುಂದೆ ಅಪ್ಸರೆಯರೆಲ್ಲರೂ ಸುಳ್ಳು ಅಂತಾನೆ. ಅದಕ್ಕೂ ಮಾಧವಿ ಏನು ಉತ್ತರವನ್ನು ಕೊಡೋದಿಲ್ಲ. ರಸಿಕನಾದ ರಾಜ ಅವಳ ತಲೆ ನೇವರಿಸ್ತಾನೆ, ಬೆನ್ನ ಮೇಲೆ ಕೈಯಾಡಿಸ್ತಾನೆ. ಅವಳು ಮಾತ್ರ ಕಲ್ಲಿನ ಥರ ಅಲ್ಲಾಡದೆ ಕೂತಿರ್ತಾಳೆ.
ಯಾಕೆ ಬೇಸರನ ಅಂತ ಕೇಳಿದಾಗ ಅವಳೇನೂ ಉತ್ತರ ಕೊಡೋದಿಲ್ಲ. ಇಲ್ಲಿ ನೋಡು, ನನ್ನನ್ನು ಪ್ರೀತಿಸ್ತೀಯಾ ಅಂತ ಕೇಳ್ತಾನೆ. ಆಗ ಅವಳು ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಪ್ರೀತಿ ಅಂದರೆ ಏನು? ತಾರುಣ್ಯಕ್ಕೆ ಯೌವನ ಜೋಡಿ ಆಗಬೇಕು, ಮನಸ್ಸುಗಳು ಒಂದಾಗಬೇಕು, ಎರಡೂ ಇಲ್ಲ ಅಂದರೆ ಪ್ರೀತಿ ಎಲ್ಲಿಂದ ಬರುತ್ತೆ ಅಂದ್ಕೊತಾಳೆ. ನನಗೆ ಗೊತ್ತಿಲ್ಲ ಅಂಥೇಳಿ ಹೇಳ್ತಾಳೆ. ಓ, ನೀನು ಬರೀ ಮಗುನ, ನಿಂಗೇನೂ ಗೊತ್ತಿಲ್ವಾ ಅಂದ್ಬಿಟ್ಟು ಅವಳನ್ನು ಬಗ್ಗೆಯಾಗಿ ತಬ್ಕೊಳ್ತಾನೆ. ನನ್ನನ್ನು ನೋಡಿದ್ರೆ ನಿನ್ಗೇನು ಅನಿಸುತ್ತೆ ಅಂತ ಕೇಳ್ತಾನೆ. ಆಗ ಇವಳು ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನಿಜ ಹೇಳಬೇಕು ಅಂದರೆ ನನಗೆ ನಮ್ಮ ಅಪ್ಪನ ನೋಡ್ದಂಗೆ ಆಗ್ತಾಯಿದೆ ಅಂತ ಅಂದ್ಕೊಳ್ತಾಳೆ. ಇಲ್ಲ, ನನಗೇನು ಅನ್ನಿಸ್ತಿಲ್ಲ ಅಂತ ಬಾಯಲ್ಲಿ ಹೇಳ್ತಾಳೆ. ಪ್ರೀತಿಸೋದನ್ನು ಕಲ್ತ್ಕೋಬೇಕು, ಅದು ತನ್ನಿಂದ ತಾನೇ ಬರೋದಿಲ್ಲ, ಬಾಯಲ್ಲಿ ನಾ ಹೇಳ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವಳನ್ನು ಹಾಸಿಗೆ ಮೇಲೆ ನೂಕ್ತಾನೆ. ಮಾಧವಿ ಆ ರಾತ್ರಿಯನ್ನು ನರಳ್ತಾನೆ ಕಳಿಬೇಕಾಗತ್ತೆ. ರಾತ್ರಿ ಕಳೆಯುತ್ತೆ, ಬೆಳಗಾಗತ್ತೆ, ಮತ್ತು ಬೆಳಗು ರಾತ್ರಿ ಆಗುತ್ತೆ. ಮಾಧವಿಗೆ ಮಾತ್ರ ಹಗಲು ಇರುಳಲ್ಲಿ ವ್ಯತ್ಯಾಸನೇ ಇರೋದಿಲ್ಲ. ಸದಾ ಮನಸ್ಸಿಗೆ ಕವಿದಂತಹ ದುಃಖ ಇರುತ್ತೆ. ಬೆಳಗ್ಗೆ ಹೊತ್ತು ದಾಸಿಯರು ವಾದ್ಯಗಳನ್ನು ನುಡಿಸಿ ರಂಜನೆ ಮಾಡ್ತಾ ಇರ್ತಾರೆ. ಬೇಸರ ಆದರೆ ಹೊರಗಡೆ ಸುತ್ತಾಡೋಕ್ಕೆ ಉದ್ಯಾನ ಇರುತ್ತೆ, ಅಲ್ಲಿ ಹೋಗ್ತಿರ್ತಾಳೆ. ಆದರೆ ಇವಳಿಗೆ ಇದು ಯಾವುದರಲ್ಲೂ ಮನಸ್ಸು ಇರೋದಿಲ್ಲ. ಅಲ್ಲಿದ್ದಂತಹ ಒಬ್ಬ ಸಖಿ ಕನಕಾಂಬರಿ ಅಂತ ಇರ್ತಾಳೆ, ಅವಳ ಜೊತೆಗೆ ಮಾತ್ರ ಸ್ವಲ್ಪ ಸಖ್ಯ ಇರುತ್ತೆ. ಆದರೆ ಇವಳು ಚಾರು ನೇತ್ರೆಯಷ್ಟು ಸುಂದರಿ ಅಲ್ಲ ಅಂಥೇಳಿ ಇವಳಿಗೆ ಅನಿಸುತ್ತೆ. ಆದರೆ ಕೆಲವು ದಿನದಲ್ಲೇ ಮಾಧವಿ ಬಗ್ಗೆ ಅವಳಿಗೆ ಒಂದು ರೀತಿಯ ಅಂತಃಕರಣ ಇರೋದು ಗೊತ್ತಾಗುತ್ತೆ ಇವಳಿಗೆ. ಇರಬೇಕಾದ್ರೆ ಒಂದು ರಾತ್ರಿ ಮಾಧವಿಗೆ ಇದ್ದಕ್ಕಿದ್ದ ಹಾಗೆ ಗಾಲವರ ನೆನಪಾಗತ್ತೆ. ಗಾಲವ ಮುನಿಗಳು ಎಲ್ಲಿದ್ದಾರೆ ಅಂದ್ಬಿಟ್ಟು ಅವಳು ಹರಿಯಶ್ವನನ್ನು ಕೇಳ್ತಾಳೆ. ಅವರು ಕಾಡಿಗೆ ಆ ಹೊತ್ತೆ ಹೊರಟೋದ್ರಲ್ಲ, ಯಾಕೆ ಅಂತ ಕೇಳ್ತಾನೆ. ನನಗೆ ಹೇಳಿ ಹೋಗಲಿಲ್ವಲ್ಲ, ಅದಕ್ಕೆ ಇನ್ನೂ ಅರಮನೇಲಿದ್ದಾರೇನೋ ಅಂತ ಅಂದ್ಕೊಂಡೆ ಅಂತ ಹೇಳಿದಾಗ, ಮತ್ತೆ ಬರ್ತಾರಲ್ಲ ಅದಕ್ಕೆ ಹೇಳಿ ಹೋಗಿಲ್ಲ ಅಂತ ಕಾಣುತ್ತೆ ಅಂತ ಹರಿಯಶ್ವ ಹೇಳ್ತಾನೆ. ಮಾಧವಿಗೆ ಕುತೂಹಲ ಆಗುತ್ತೆ. ಯಾವಾಗ ಬರ್ತಾರೆ ಅಂತ ಕೇಳಿದಾಗ ಮುಂದಿನ ವರ್ಷ ಅಂತೇಳಿ ಹೇಳ್ತಾನೆ. ಗಾಲವರು ಮತ್ತೆ ಯಾಕೆ ಬರ್ತಾರೆ ಅನ್ನೋ ಪ್ರಶ್ನೆ ಅವಳ ನಾಲ್ಗೆ ತುದಿನಲ್ಲಿ ಇರುತ್ತೆ. ಜೊತೆಗೇ ಇನ್ಮೇಲೆ ತನಗೂ ಅವನಿಗೂ ಏನೂ ಸಂಬಂಧ ಇಲ್ಲ ಅಂತ ಕಾಣುತ್ತೆ. ಬಹುಶಃ ಈ ರಾಜನಿಂದ ಕನ್ಯಾಶುಲ್ಕವನ್ನು ಪಡೆದು ಗುರುದಕ್ಷಿಣೆ ಕೊಟ್ಟು ತಾನು ಬಹಳ ಕೃತಕೃತ್ಯ ಆದೆ ಅಂತ ಅಂದ್ಕೊತಾನೆ ಅಂತ ಕಾಣುತ್ತೆ. ಇನ್ನು ಅವನ ನೆನಪು ನನಗೆ ಯಾಕೆ ಅಂದ್ಕೊಳ್ತಾಳೆ. ಕೃಷ್ಣ ಪಕ್ಷ ಕಳೆಯುತ್ತೆ, ಶುಕ್ಲ ಪಕ್ಷ ಕಾಲಿಡುತ್ತೆ. ಅಂದರೆ ಹದಿನೈದು ದಿನಗಳು ಕಳೆಯುತ್ತೆ. ಮತ್ತು ಹದಿನೈದು ಇದ್ದಿದ್ದು ಒಂದು ತಿಂಗಳಾಗತ್ತೆ. ಒಂದ್ರ ಹಿಂದೆ ತಿಂಗಳುಗಳು ಓಡ್ತಾ ಇರುತ್ತೆ. ಯಾಂತ್ರಿಕ ಜೀವನವನ್ನು ನಡೆಸ್ತಿದ್ದ ಮಾಧವಿಗೆ ಅರಮನೆಯ ವೈಭೋಗಗಳು ಎಲ್ಲ ಇರುತ್ತೆ. ಆದರೆ ತವರಿನ ನೆನಪು ಸದಾ ಅವಳಿಗೆ ಕಾಡ್ತಾ ಇರುತ್ತೆ.
ತನ್ನ ಗೆಳತಿ ಅಂದರೆ ಈಗ ಗೆಳತಿಯಾಗಿರೋ ಕನಕಾಂಬರಿ ಹತ್ರ ಅವಳು ತನ್ನ ಸಾಕು ತಾಯಿಯಾದ ಅವ್ವೆ ಮತ್ತು ಜೀವದ ಗೆಳತಿಯಾದ ಚಾರುನೇತ್ರೆ, ತನ್ನ ತಂದೆ ಹಾಗೂ ಚಿಕ್ಕಮ್ಮ ಇವ್ರ ಬಗ್ಗೆ ಎಲ್ಲ ವರ್ಣಿಸ್ತಿರ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ರಾಜ್ಕುಮಾರಿ, ನಿಮಗಿಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ನೀವು ನಿಜವಾಗ್ಲೂ ಪುಣ್ಯವಂತರು. ನಾನು ನೋಡಿದ ಹಾಗೇನೆ ಈ ಮಹಾರಾಜರು ನಿಮ್ಮ ಹಾಗೆ ಇನ್ಯಾರನ್ನೂ ಹಚ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಾಳೆ. ಮಾಧವಿಗೆ ದುಃಖನೂ ಆಗುತ್ತೆ, ನಗುತ್ತಾಳೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ನನ್ನ ಕಷ್ಟ ಈ ಕನಕಾಂಬರಿಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅಂದ್ಕೊಳ್ತಾಳೆ. ಮಹಾರಾಣಿಯವ್ರಿಗೆ ನಿಮ್ಮ ಮೇಲೆ ಕೋಪ ಬಂದಿದೆಯಂತೆ ಅಂತ ಕನಕಾಂಬರಿ ಹೇಳ್ತಾಳೆ. ಯಾಕಪ್ಪ, ನಾನು ಬಡ ಪ್ರಾಣಿ ಅಂತ ಮಾಧವಿ ಹೇಳ್ತಾಳೆ. ಇನ್ನೇನಿಲ್ಲ, ಮಹಾರಾಜರು ರಾಣಿಯವರ ಅಂತಃಪುರದ ಕಡೆಗೆ ಹೋಗ್ತಾ ಇಲ್ವಂತೆ ಅಂತ ಸಖಿ ಹೇಳ್ತಾಳೆ. ಅದು ನನ್ನ ತಪ್ಪಲ್ಲ ಕನಕಾಂಬರಿ, ನೀನು ಇದನ್ನು ಮಹಾರಾಣಿಯವ್ರ ಹತ್ರಕ್ಕೆ ಹೋಗಿ ಹೇಳು ಅಂತ ಹೇಳಿದಾಗ, ಅದನ್ನು ಮಾತ್ರ ಹೇಳಬೇಡಿ, ಅವ್ರ ಹತ್ರ ಮಾತಾಡಿದ್ರೆ ಬದುಕೋಕೆ ಸಾಧ್ಯನಾ, ನಿಮ್ಮ ಹಾಗಲ್ಲ ಅವರು ಅಂತ ಕನಕಾಂಬರಿ ಹೇಳ್ತಾಳೆ. ಈ ವಿಷಯ ಮಹಾರಾಜನಿಗೆ ಹೇಳಲ್ಲ ಅಂತ ಅವಳಿಗೆ ಒಂದು ಕ್ಷಣ ಅನಿಸುತ್ತೆ. ತಾನು ಬನ್ನಿ ಅಂತ ಕರೆಯೋಕ್ಕೂ ಅಧಿಕಾರ ಇಲ್ಲದೇ ಇರೋವಳು, ಹಾಗೆ ಬರಬೇಡಿ ಅಂತ ಹೇಳೋಕ್ಕೂ ಧೈರ್ಯನೂ ಇಲ್ಲದೇ ಇರೋವಳು ಅಂತ ಅಂದ್ಕೊಳ್ತಾಳೆ. ಹೀಗೆ ದಿನಗಳು ಉರುಳ್ತಾ ಇರುತ್ತೆ. ಒಂದು ದಿನ ಬೆಳಗ್ಗೆ ಉದ್ಯಾನದಲ್ಲಿ ಸುತ್ತಾಡ್ತಾ ಇರ್ತಾಳೆ. ಮಾಧವಿಗೆ ಕಣ್ಣು ಕತ್ತಲೆ ಬರುತ್ತೆ. ಹತ್ತಿರ ಇದ್ದಂತಹ ಒಂದು ಸ್ಫಟಿಕದ ಸೋಪಾನದ ಮೇಲೆ ಕೂತ್ಕೊತಾಳೆ. ಇನ್ನೇನು ಕೆಳಗೆ ಬಿದ್ದು ಬಿಡ್ತಾಳೇನೋ ಅಂದ್ಕೊಳ್ಳೋ ಸಮಯದಲ್ಲಿ ಕನಕಾಂಬರಿ ಅವಳನ್ನು ಹಿಡ್ಕೋತಾಳೆ. ಸಖಿಯರೆಲ್ಲರೂ ಕೂಡ ಓಡಿ ಬರ್ತಾರೆ. ಲಾವಂಚದ ಬೀಸಣಿಗೆ ತೊಗೊಂಡು ಬಂದು ಗಾಳಿ ಹಾಕ್ತಾರೆ, ಪನ್ನೀರು ತಟ್ತಾರೆ, ರಾಜವೈದ್ಯರಿಗೆ ಹೇಳಿ ಕಳಿಸ್ತಾಳೆ. ಒಂದೆರಡು ಕ್ಷಣದಲ್ಲಿ ಮಾಧವಿ ಕಣ್ಣು ತೆರೀತಾಳೆ. ಸುತ್ತಲೂ ಆತಂಕದಿಂದ ನಿಂತಿದ್ದ ಈ ಸಖಿ ಜನರನ್ನು ನೋಡ್ತಾಳೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಏನಾಯಿತು ರಾಜ್ಕುಮಾರಿ, ಈಗ ಆರಾಮಿದ್ದೀರಾ? ನಮಗೆಲ್ಲ ತುಂಬ ಗಾಬರಿ ಆಯಿತು ಅಂತ ಕನಕಾಂಬರಿ ಕೇಳ್ತಾಳೆ. ಉದ್ಯಾನದಿಂದ ನಿಧಾನವಾಗಿ ಅಂತಃಪುರಕ್ಕೆ ಮಾಧವಿಯನ್ನು ಕರ್ಕೊಂಡು ಬಂದು ಆ ಹಂಸತೂಲಿಕಾ ತಲ್ಪದಲ್ಲಿ ಮಲಗಿಸ್ತಾರೆ. ಆಗ ಒಬ್ಬ ವೃದ್ಧ ದಾಸೆ ಬರ್ತಾಳೆ. ಬಂದವಳು ಎಲ್ಲರನ್ನು ಹೊರಗೆ ಕಳಿಸ್ತಾಳೆ. ಮಾಧವಿಯ ಹೊಟ್ಟೆಯನ್ನು ಮುಟ್ಟಿ ನೋಡ್ತಾಳೆ. ನೀನು ಹೊರಗಾಗಿ ಎಷ್ಟು ಮಾಸ ಆಯಿತು ಅಂತ ಕೇಳ್ತಾಳೆ. ಮಾಧವಿ ಹೇಳ್ತಾಳೆ. ಆ ವೃದ್ಧೆ ತನ್ನ ಬಾಯಿ ಅಂದರೆ ಬೊಚ್ಚು ಬಾಯಿಯನ್ನು ತೆಗೆದು ನಗುತ್ತಾಳೆ. ಮಾರ್ಗಶಿರ, ಪುಷ್ಯ, ಮಾಘ ಅಂದರೆ ಮೂರು ಮಾಸಗಳಾಗಿದೆ, ಇನ್ನೇನು ಭಯ ಇಲ್ಲ, ಚಕ್ರವರ್ತಿಗೆ ಮಗ ಹುಟ್ಟುತ್ತಾನೆ ಅಂತ ಹೇಳಿಬಿಟ್ಟು ಮಾಧವಿಯ ತಲೆಯನ್ನು ನೇವರಿಸಿ ಹೊರಟೋಗ್ತಾಳೆ. ಚಕ್ರವರ್ತಿ ಆಗೋ ಮಗ ಅಂದರೆ ತನಗೆ ಬೇಡದೇ ಇರೋ ಮಗು, ತಾನು ಬಯಸದೇ ಇದ್ದ ಮಗು, ಅದು ಇಷ್ಟು ಬೇಗ ಬರ್ತಾ ಇದೆಯಾ ಅಂತ ಮಾಧವಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಒಳಗೆ ಬಂದ ಕನಕಾಂಬರಿ ಮಾಧವಿಯ ಕೈ ಹಿಡ್ಕೊಳ್ತಾಳೆ. ಸಂತೋಷದಿಂದ ಹೇಳ್ತಾಳೆ, ಒಳ್ಳೆಯದಾಯಿತು, ಮಹಾರಾಣಿಗೆ ಗಂಡು ಮಕ್ಕಳಿಲ್ಲ, ಇಬ್ಬರು ಹೆಣ್ಮಕ್ಳಿದ್ದಾರೆ. ಇನ್ನು ನಿಮಗೆ ಗಂಡು ಮಗು ಆದರೆ ಆವಾಗ ನೀವು ಪಟ್ಟದರಸಿ ಆಗ್ತೀರಾ ಅಂತೇಳಿ ಹೇಳ್ತಾಳೆ.
ಈ ಶುಭ ಸುದ್ದಿಯನ್ನು ಕೇಳಿ ಮಹಾರಾಜನಿಗೆ ಸಂಭ್ರಮ ಆಗುತ್ತೆ. ಈ ಸಲ ಆದ್ರೂ ತನ್ನ ವಂಶವನ್ನು ಮುನ್ನಡೆಸ್ತಕ್ಕಂತಹ ಗಂಡು ಮಗು ಆಗಲಿ ಅನ್ನೋ ಒಂದು ಹಂಬಲ ಅವನಲ್ಲಿರುತ್ತೆ. ಇವಳಿಗೆ ಪ್ರಿಯವಾದದ್ದೆಲ್ಲವನ್ನು ಮಾಡಿಕೊಡ್ಬೇಕು ಅಂತ ಎಲ್ಲರಿಗೂ ಆಜ್ಞೆ ಕೊಡ್ತಾನೆ. ಮತ್ತೆ ಮತ್ತೆ ಮಾಧವಿಯನ್ನು ಕೇಳೋಕ್ಕೆ ಶುರು ಮಾಡ್ತಾನೆ. ನಿನಗೇನು ಬೇಕು ಹೇಳು ಅಂತ. ಇವಳು ಏನು ಬೇಡ ಅಂತಾಳೆ. ಕಾಡಿಗೆ ವಿಹಾರ ಹೋಗಿ ಬರೋಣವಾ ಅಂತ ಕೇಳಿದಾಗ, ಬೇಡ ಬೇಡ, ನನಗೇನು ಬೇಡ, ನಿಮ್ಮ ಪಟ್ಟದ ಅರಸಿಯನ್ನು ಕರ್ಕೊಂಡು ಹೋಗಿ ಬನ್ನಿ ಅಂತ ಅಂತಾಳೆ. ಆಗ ರಾಜ ಹೇಳ್ತಾನೆ, ನನಗೆ ಪಟ್ಟದ ಅರಸಿ ಬೇಡ, ಮೋಹದ ಮಡದಿ ಬೇಕು ಅಂತ. ಮಡದಿ ಮಾಧವಿಗೆ ಆಶ್ಚರ್ಯ ಆಗತ್ತೆ. ನಾನು ಅಗ್ನಿಸಾಕ್ಷಿಯಾಗಿ ಈ ರಾಜನ ಕೈ ಹಿಡ್ಕೊಂಡಿರೋ ಹೆಂಡತಿ ಅಲ್ಲ, ನೂರೆಂಟು ಜನ ಇರೋ ರಾಣಿ ನಿವಾಸದಲ್ಲಿ ತಾನು ಕೂಡ ಒಬ್ಬಳು. ಇವತ್ತು ಯೌವನ ಇದೆ, ಮೋಹದ ಮಡದಿ ಅಂತ ಹೇಳ್ತಿದ್ದಾನೆ, ನಾಳೆ ನನ್ನ ಯೌವನ ಕುಂದಿದಾಗ ಅಂತ ಅಂದ್ಕೊಳ್ತಾಳೆ. ಹೀಗೆ ಇರಬೇಕಾದ್ರೆ ಒಂದ್ಸಲಿ ಕನಕಾಂಬರಿ ಏನು ಮಾಡ್ತಾಳೆ, ಮಹಾರಾಣಿಯಿಂದ ಒಂದು ಸುದ್ದಿಯನ್ನು ತರ್ತಾಳೆ. ಮಹಾರಾಣಿಯವರು ನಿಮ್ಮನ್ನು ನೋಡಬೇಕಂತೆ ಅಂತ. ಅಷ್ಟು ದೊಡ್ಡ ಅಂತಃಪುರ, ವಿಶಾಲವಾದದ್ದು, ಒಂದೇ ಕಡೆ ಇದ್ದರೂ ಕೂಡ ಒಬ್ಬರನ್ನೊಬ್ಬರು ನೋಡೇ ಇರಲಿಲ್ಲ. ರಾಣಿಯನ್ನು ನೋಡೋಕ್ಕೆ ಮಾಧವಿಗೂ ಕೂಡ ಕುತೂಹಲ ಇರುತ್ತೆ, ಅವಕಾಶ ಮಾತ್ರ ಒದಗಿ ಬಂದಿರೋದಿಲ್ಲ. ಈಗ ತಾನಾಗಿ ಹೇಳಿ ಕಳಿಸಿದಾಳೆ, ಹೋಗದೇ ಇದ್ದರೆ ಅಪವಾದ ಬರುತ್ತೆ, ಜೊತೆಗೆ ತನ್ನ ಮೇಲೆ ಆಕೆಗೆ ಸವತಿ ಮಾತ್ಸರ್ಯ ಇರಬಹುದು, ನಾನು ಮಾತ್ರ ಮಾತಲ್ಲಿ ಸಂಯಮ ಕಳ್ಕೋಬಾರ್ದು ಅಂತ ಅಂದ್ಕೊಂಡು ಇವಳು ನಿತ್ಯದ ಉಡುಪಿನಲ್ಲಿ ಆ ಮಹಾರಾಣಿಯ ಅಂತಃಪುರಕ್ಕೆ ಹೊರಡ್ತಾಳೆ. ಸುಮಾರು ಮಧ್ಯ ವಯಸ್ಸು ದಾಟಿರೋ ಮಹಾರಾಣಿ ಒಂದು ಬಂಗಾರದ ಪೀಠದ ಮೇಲೆ ಕೂತಿರ್ತಾಳೆ. ಮಾಧವಿಯನ್ನು ನೋಡ್ತಾಳೆ. ಬಾ ಕೂತ್ಕೋ ಅಂದ್ಬಿಟ್ಟು ಸ್ವಲ್ಪ ದೂರದಲ್ಲಿದ್ದ ಇನ್ನೊಂದು ಪೀಠವನ್ನು ತೋರಿಸ್ತಾಳೆ. ಇವಳ ಮುಗ್ಧ ಮುಖ ಮತ್ತು ಅಪೂರ್ವವಾದ ಸೌಂದರ್ಯವನ್ನು ನೋಡ್ತಾ ಮಹಾರಾಣಿಗೆ ಅಸೂಯೆ ಉಂಟಾಗುತ್ತೆ. ಕಳ್ಕೊಂಡು ಹೋಗಿದ್ದ ತನ್ನ ಯೌವನದ ನೆನಪು ಆಗುತ್ತೆ, ಕೋಪ ಬರುತ್ತೆ. ನಿನ್ನನ್ನು ಯಾಕೆ ಕರೆಸ್ದೆ ಗೊತ್ತಾ ಅಂತ ಕೇಳ್ತಾಳೆ. ಇಲ್ಲ ಅಂತ ಇವಳು ಹೇಳ್ತಾಳೆ. ಮಹಾರಾಜರಿಗೆ ನೀನು ಯಾವ ಮಾಟ ಮಾಡಿದೀಯಾ ಅಂತ ಕೇಳೋಕ್ಕೆ ಕರೆಸ್ದೆ. ನೀನು ಅರಮನೆಗೆ ಬಂದ ದಿವಸದಿಂದ ಮಹಾರಾಜರು ನನ್ನ ಅಂತಃಪುರಕ್ಕೆ ಬಂದಿಲ್ಲ, ಒಂದು ರಾತ್ರಿನೂ ಇಲ್ಲಿ ಕಳೆದಿಲ್ಲ ಅವನು ಅಂತ ಹೇಳ್ತಾಳೆ. ಆಗ ಮಾಧವಿಗೆ ದುಃಖ ಆಗುತ್ತೆ. ನಾನೇನು ಮಾಡಿಲ್ಲ ಮಹಾರಾಣಿ ಅಂತಾಳೆ. ನೋಡು, ನೀನು ಇಲ್ಲಿರೋದು ಒಂದು ವರ್ಷ ಮಾತ್ರ, ಅದು ನಿಂಗೆ ನೆನಪಿರಲಿ ಅಂತ ಹೇಳ್ತಾಳೆ. ಮಾಧವಿಗೆ ಅದು ಹೊಸ ಸುದ್ದಿ ಆಗುತ್ತೆ. ಆಶ್ಚರ್ಯದಿಂದ ಕೇಳ್ತಾಳೆ, ಒಂದು ವರ್ಷ ಮಾತ್ರನಾ, ಯಾಕೆ ಅಂತ ಪ್ರಶ್ನೆ ಮಾಡ್ತಾಳೆ. ಏನು ಏನು ಗೊತ್ತಿಲ್ಲದೆ ಇರೋಳು ಹಾಗೆ ನಟಿಸ್ತಾ ಇದೆಯಲ್ಲ, ಒಂದು ವರ್ಷ ಬಿಟ್ಟು ಗಾಲವ ಮುನಿ ಬಂದು ಮತ್ತೆ ನಿನ್ನನ್ನು ಕರ್ಕೊಂಡು ಹೋಗ್ತಾರಲ್ಲ ಅಂತ ಹೇಳ್ತಾಳೆ. ಎಲ್ಲಿಗೆ ಅಂತ ಇವಳು ಕೇಳಿದಾಗ, ಅದು ನಿನಗೆ ಗೊತ್ತಿರಬೇಕಲ್ಲ ಅಂತ ಮತ್ತೆ ಮಹಾರಾಣಿ ವ್ಯಂಗ್ಯ ಮಾಡ್ತಾಳೆ. ಮಾಧವಿಗೆ ಮತ್ತೆ ಕಣ್ಣು ಕತ್ತಲೆ ಬರೋ ಹಾಗಾಗತ್ತೆ. ಮುಂದೆ ಮಹಾರಾಣಿ ಬೈಲಿಕ್ಕೆ ಶುರು ಮಾಡ್ತಾಳೆ. ಅವಳ ಬೈದ ಬೈಗುಳುಗಳನ್ನೆಲ್ಲವೂ ಇವಳು ತುಟಿಪಿಟಿಕ್ಕನ್ನದೇ ಕೇಳಿಸ್ಕೊಳ್ತಾಳೆ. ಅವಳ ಕಿವಿ ಮೇಲೆ ಯಾವುದು ಮುದ್ರಣೆ ಆಗೋದಿಲ್ಲ.
ಆಮೇಲೆ ತನ್ನ ಅಂತಃಪುರಕ್ಕೆ ಹಿಂತಿರುಗ್ತಾಳೆ. ಅವಳಿಗೆ ಅದೇ ಯೋಚನೆ, ರಾಜನಿಗೆ ನನ್ನನ್ನು ದಾನ ಕೊಟ್ಟು ಗಾನವ ಗಾಲವ ಕನ್ಯಾ ಶುಲ್ಕವನ್ನು ಪಡ್ಕೊಂಡಿದ್ದ ಹಾಗಿದೆ, ಮತ್ತೆ ಬಂದು ನನ್ನನ್ನು ಇನ್ನೆಲ್ಲಿ ಕರ್ಕೊಂಡು ಹೋಗ್ತಾನೆ, ಬಹುಶಃ ನಮ್ಮ ಅಪ್ಪನ ಮನೆಗೆ ಏನಾದರೂ ಮುಟ್ಟಿಸ್ತಾನೋ ಏನೋ. ಆದರೆ ಯಾವ ಮುಖ ಇಟ್ಕೊಂಡು ತವ್ರ ಮನೆಗೆ ಹಿಂದಿರುಗಲಿ, ಇದೇ ಕಾರಣಕ್ಕೆ ಬಹುಶಃ ಅವನು ನನಗೇನು ಹೇಳದೆ ಹೋಗಿರಬಹುದು ಅಂಥೇಳಿ ಅಂದ್ಕೊಳ್ತಾಳೆ. ಆವತ್ತಿನ ದಿನ ರಾತ್ರಿ ಹರಿಯಶ್ವ ಬರ್ತಾನೆ. ಮತ್ತು ಈ ವಿಷಯವನ್ನು ಅವಳು ಎತ್ತಿದಾಗ ಅವನಾಗ್ತಾನೆ, ನೋಡು ಎಂಟು ನೂರು ಕುದುರೆಗಳು ನನ್ನ ಹತ್ರ ಇರಲಿಲ್ಲ, ಇದ್ದಿದ್ದಿದ್ರೆ ನಾನು ನಿನ್ನನ್ನು ಶಾಶ್ವತವಾಗಿ ನನ್ನ ಹತ್ರ ಇಟ್ಕೊಂಡ್ಬಿಡ್ತಾ ಇದ್ದೆ, ಆದರೆ ಈಗ ಬೇರೆ ದಾರಿನೇ ಇಲ್ಲ ಅಂತ ಹೇಳ್ಬಿಟ್ಟು ಗಾಲವನಿಗೂ ತನಗೂ ನಡೆದ ಸಂಭಾಷಣೆಯ ವಿವರವನ್ನು ರಾಜ ಮಾಧವಿಗೆ ಹೇಳ್ತಾನೆ. ಇವಳಿಗೆ ದುಃಖದಿಂದ ಗಂಟಲು ಒತ್ತು ಬರುತ್ತೆ. ಒಬ್ಬ ರಾಜನಲ್ಲಿ ಇದ್ದು ಅನುಭವಿಸಿದ ಸಾಕಾಗಿದೆ, ಇನ್ನು ಮತ್ತೆ ಇನ್ನೊಬ್ಬ ರಾಜನ ಜೊತೆ ಬಾಳ್ವೆ ಮಾಡಬೇಕಾ? ಅವಳ ಮೈ ನಡುಗತ್ತೆ, ನನ್ನಷ್ಟು ನತದೃಷ್ಟಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ವಾ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ರಾಜ ಅವಳನ್ನು ಸಾಂತ್ವನ ಮಾಡೋಕ್ಕೆ ಅಂತ ಯತ್ನಿಸ್ತಾನೆ. ಆದರೆ ಮಾಧವಿ ಅವನನ್ನು ಕಿತ್ತೊಗಿತಾಳೆ, ದೂರ ಸರಿದು ಮಲಗುತ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.